ನನ್ನ ಮಗಳ ಬಾಳ ಪಲ್ಲಕ್ಕಿಯನ್ನ ಏರಿದವ ಪವಿತ್ರವಾದಂತ ಹಂಸ ಪಲ್ಲಕ್ಕಿ ಪೀಠವನ್ನ ನಾನೇ ಕೊಡ್ತೇನೆ.
ಭಾವಿಸಿಕೊಂಡಿದ್ದೀಯನು, ನನಗೇನೂ ಆಗಲಿಲ್ಲ, ಗಟ್ಟಿಯಾಗಿದ್ದೇನೆ.
ಹ್ಮ್ ಹಾ
ಯಾಕೆ?
ಯಾಕೆ?
ಈ ನರಿಯ ಸಹವಾಸ ಬಿಟ್ನಲ್ಲ, ಆ ನರಿ ಬುದ್ಧಿ ಎಲ್ಲ ಹೋಯ್ತು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಹುಲಿಯ ಸಹವಾಸ ಮಾಡಿದ್ದೇನೆ. ಒಳಗಡೆ ಪ್ರವೇಶ ಮಾಡಿದ್ರೆ ನಿನ್ನ ಗುಡಾಡಂತ ಹೊಟ್ಟೆಯನ್ನು ಬಗೆ ಬಿಡ್ತೇನೆ.
ಏಯ್! ಪ್ರಳಯದ ಬೆಂಕಿ ನಾನು ರಣಸದೃಶ, ನೀನು ಬೆಂಕಿ ಬಿಸಾಯ್ಬೇಡ ಹೋಗು.
ಈ ಬೆಂಕಿಯನ್ನು ಹೇಗೆ ನಂದಿಸಬೇಕು ಅಂತ ಗೊತ್ತುಂಟು?
ರಂಜನ, ನನ್ನ ಬದುಕಿನಲ್ಲಿ ಒದಗಿದಂತಹ ಸಕಲ ಸಂದಿಗ್ಧತೆಗಳು ಕೂಡ ಪರಿಹಾರದ ಬಿಂದುವಾಗಿ ಪ್ರವೇಶಗೈಯುವ ಮಾತ್ರವೇ ಅಲ್ಲ, ನನ್ನ ಮಗಳ ಬಾಳ ಪಲ್ಲಕ್ಕಿಯನ್ನ ಏರಿದವ ಪವಿತ್ರವಾದಂತ ಹಂಸ ಪಲ್ಲಕ್ಕಿ ಪೀಠವನ್ನ ನಾನೇ ಕೊಡ್ತೇನೆ.
ದೊರೆಯೊಳಗೊಂಡು ಮುಂದಕ್ಕೆ ಬರೆ ನಿರಂಜನನೊಂದು ಮಾತದಿ ಮರಿಗೆ ಯಾವ ತಪ್ಪಿಗೆ ಶಿಕ್ಷೆ, ಯಾವ ಪಾಪದ ಭಿಕ್ಷೆ, ಯಾವ ತಪ್ಪಿಗೆ ಶಿಕ್ಷೆ, ಯಾವ ಪಾಪದ ಭಿಕ್ಷೆ, ಯಾವ ಪಾಪದ ಭಿಕ್ಷೆ. ನೋವಿನಲ್ಲಿ ತೊಡಗುತ್ತಿದೆ ಪಾರುಸದ ಮನದೇ, ನೋವಿನಲ್ಲಿ ತೊಡಗುತ್ತಿದೆ ಪಾರುಸದ ಮನದೇ, ಪಾರುಸದ ಮನದೇ. ಕೋವಿದನೆ ನಿನ್ನೊಲುಮೆ ಮರುಮರೀಚಿಕೆಯಾಯ್ತು, ಕೋವಿದನೆ ನಿನ್ನೊಲುಮೆ ಮರುಮರೀಚಿಕೆಯಾಯ್ತು. ಜೀವದಾಸೆಯು ಭಕ್ತಿ ಕನಸು ಮಣ್ಣಾಯ್ತು, ಕನಸು ಮಣ್ಣಾಯ್ತು. ಯಾವ ತಪ್ಪಿಗೆ ಶಿಕ್ಷೆ ಗೆಳೆಯ?
ನಿರಂಜನ, ಸ್ವಲ್ಪ ನಿಲ್ಲು.
ಏನು?
ನಾನೇನು ತಪ್ಪು ಮಾಡಿದ್ದೇನೆ ಎನ್ನುವ ಕಾರಣಕ್ಕಾಗಿ ಈ ರೀತಿ ಶಿಕ್ಷೆ ಅನುಭವಿಸಬೇಕು ಹೇಳು?
ಏನಾಯ್ತು?
ಆವತ್ತು ನಿನ್ನಲ್ಲಿ ಮದುವೆ ಆಗ್ತಿ ಎನ್ನುವುದಾಗಿ ಕೇಳಿದಾಗ ಸಂತೋಷದಿಂದ ನೀನು ಮದುವೆಗೆ ಒಪ್ಪಿಕೊಂಡವ.
ಹ್ಮ್ ಹ್ಮ್
ಎಷ್ಟೆಷ್ಟೋ ಕನಸುಗಳನ್ನು ಕಂಡೆ ನಿರಂಜನ ಮದುವೆಯ ಬಗ್ಗೆ.
ಹಾ
ನನ್ನ ಆಸೆಯನ್ನೆಲ್ಲ ನೀನು ನುಚ್ಚು ನೂರು ಮಾಡಿಬಿಟ್ಟೆ ಅಲ್ಲ.
ಹೇಗೋ?
ನನ್ನಲ್ಲಿ ಮದುವೆ ಆಗ್ತೀನಿ ಎನ್ನುವುದಾಗಿ ನನಗೆ ಮಾತು ಕೊಟ್ಟು ಮತ್ತೊಂದು ಹೆಣ್ಣನ್ನು ನೀನು ಮದುವೆ ಆದಿಯಲ್ಲ, ಇದು ನೀನು ಮಾಡಿದ್ದು ಸರಿಯೇ ಹೇಳು ನಿರಂಜನ?
ಹಾ
ಬಿಡು, ನನ್ನ ಹಣೆ ಬರಹ, ನಿನ್ನ ಕೈ ಹಿಡಿಯುವಂತ ಯೋಗ ಭಾಗ್ಯ ನನ್ನ ಪಾಲಿಗಿಲ್ಲ.
ಹ್ಮ್ ಹ್ಮ್
ಆದ್ರೆ ಏನೂ ತಪ್ಪು ಮಾಡದಿರುವಂತ ನನ್ನ ತಂದೆಯನ್ನು ಕೊಂದು ಕಳೆದೆಯಲ್ಲ, ಯಾವ ತಪ್ಪಿಗೆ ಶಿಕ್ಷೆ, ಯಾವ ಪಾಪದ ಭಿಕ್ಷೆ? ನನ್ನ ತಂದೆ ಏನ್ ತಪ್ಪು ಮಾಡಿದ್ದಾರೆ ನಿರಂಜನ? ನಾನ್ ಯಾಕೆ ನರಕ ಅನುಭವಿಸ್ಬೇಕು ಹೇಳು?
ಗಾಳಿಪಟಗಳು ನಾವು ಬಾಳಿನ ನಭದಲ್ಲಿ, ಗಾಳಿಪಟಗಳು ನಾವು ಬಾಳಿನ ನಭದಲ್ಲಿ. ಆ ಮನವೊಂದು ಕುಡಿದೆ ಪುಡೇಗೆನ್ನಲ್ಲ ಏಕೆನ್ನಲ್ಲ ಕಣಗಳು ಕೈಗೂಡಿ ಬಾಳಾಗುವೆಲ್ಲ ನಮ್ಮ ಕನಸೆಲ್ಲ ಕೈಗೂಡಿ ಕೈಗೂಡಿ ಬಾಳಾಗುವೆಲ್ಲ. ಓ ಎನ್ನಲ್ಲ ಬಾಳಾಗುವೆಲ್ಲ.
ಹೇಳಿ. ಹಾ, ಆವತ್ತು ನಿಮ್ಮನ್ನು ನನ್ನನ್ನು ನೀವು ಪ್ರೀತಿಸಿದವರು ಅಲ್ಲ, ನಿಮ್ಮನ್ನು ನಾನು ಪ್ರೀತಿಸಿದವಳಿದ್ದೇನೆ. ನೀವು ಮದುವೆ ಆಗ್ತೀರಿ ಎನ್ನುವುದಾಗಿ ಕಾಲವಷ್ಟು ದಿನ ಕಾದ ಕಾದವಳು ನಾನಿದ್ದೇನೆ. ಆದ್ರೆ ಏನ್ ಮಾಡುವುದು? ಏನೋ ನನ್ನ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದವರು ನೀವಿದ್ದೀರಿ. ಈಗಾಗಲೇ ಮನನೊಂದು ಕುಳಿತಿರ್ಪುದು ಏಕೆ ನಲ್ಲ ಅಂತ ಕೇಳುವುದು. ಏನೇ ವಿಚಾರ ಇದ್ದರೆ ಹೆಂಡತಿಯಲ್ಲಿ ಹೇಳ್ಕೊಳ್ಬೇಕಂತೆ. ಅದು ಆದಷ್ಟು ನನಗೆ ಪೂರ್ಣ ಪ್ರಮಾಣದ ಪರಿಹಾರ ಮಾಡ್ಲಿಕ್ಕೆ ಆಗ್ತದಂತಲೇ ಅಲ್ಲ, ಆದ ವಿಚಾರವನ್ನು ಸ್ವಲ್ಪ ಸ್ವಲ್ಪ ಅದು ಸಲಹೆ ಕೊಡ್ಲಿಕ್ಕೆ ಆಗ್ತದಂತ ಆಲೋಚನೆ ಮಾಡ್ತೇನೆ. ಹೌದಪ್ಪ, ಹಾಗಾಗಿ ಆ ಕುರಿತಾಗಿ ಚಿಂತೆ ಮಾಡ್ಬೇಕಾದಂತ ಅಗತ್ಯ ಇಲ್ಲ. ಏನೇ ವಿಚಾರ ಇದ್ದದಿದ್ರು ಆ ದೊಡ್ಡ ವಿಚಾರವಾಗಿ ತಲೆ ಮೇಲೆ ತಲೆ ಹಾಕೊಳ್ಳೋದು ಬೇಡ, ಯಾವ ಸಮಸ್ಯೆ ಬಗೆಹರುವುದಿಲ್ಲ. ಹಾಗೆ ಇರ್ಲಿ. ಹೋಯ್, ಒಂದು ವಿಚಾರ ಗೊತ್ತಾ ಈಗ ನಿಮಗೆ? ನಾನು ಮೊದಲಿನ ಹಾಗಿಲ್ಲ, ನಾನೀಗ ಮೂರು ತಿಂಗಳಿಗೆ ಗರ್ಭಿಣಿ.
ಮೇಲೆದ್ದು ಎದ್ದು ನೋಡಿದ ತಲೆ ಹಿಂಸೆಯ ತಲೆ
ಯಾರು ಎತ್ತೆಂಬುದಾಗಿ ಕತ್ತನ್ನು ಎತ್ತಿ ನೋಡಿದಾಗ ನಾನು ಕಟ್ಟಿಕೊಂಡಂತ ಹೆಂಡತಿ ಬಂದೆಯೋ ಬಂದು ನಿಂದೆಯೋ ನಿರ್ಭೀತಿಯಿಂದ ಹಾಡಿ ಹೊಗಳುವುದಕ್ಕೆ ಮುಂದಾಗ್ತಾ ಇದ್ದೀಯೋ.
ಹಾ ಹಾ ನಾನು ಹೌದು ಬಂದೆ. ಹಿಂದೆ. ಹಾ ಹೌದು.
ಚಿನ್ನ, ರನ್ನ, ಮುದ್ದು, ಬಂಗಾರ, ಗಂಡ, ನಿನ್ನ ಗಂಡ ಸತ್ತ ಎಂತದ್ದು?
ಚಿನ್ನ, ರನ್ನ, ಬಂಗಾರ, ಹೌದು. ಹಾ ಹಾಗೆ ಹೇಳಬೇಡಿ ಸ್ವಾಮಿ. ಯಾವ್ಯಾವ ಸಂದರ್ಭದಲ್ಲಿ ಏನು ಹೇಳಬೇಕು ಎನ್ನುವುದಾಗಿ ಹೇಳಿದ್ದಾರೆ.
ಆ ಆ
ಈಗಾಗಲೇ ಈ ಕೆಲವಷ್ಟು ಹೊತ್ತಿನಲ್ಲಿ ಹೇಳದಿದ್ರೆ ಅದು ಸತ್ಯವಾಗ್ತದಂತ ನಾವು ಕೇಳಿದ್ದೇವೆ.
ಆ ಹೌದು,
ಆ ರೀತಿಯಾಗಿ ಮಾತನಾಡಬಾರ್ದಂತ ಹೇಳುದು ನಾವು.
ನಿನ್ನ ಗಂಡ ಬದುಕಿದ್ದಾನಂತ ಯಾರು ಹೇಳಿದ್ ನಿನಗೆ?
ಅಂದ್ರೆ
ಯಾವತ್ತು ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ದೇನೋ ಅಂದೇ ನಾನು ಸತ್ತೆ.
ಹಾ ಹೇ ಹಾಗೆ ಹೇಳ್ಬೇಡಿ.
ಅಷ್ಟು ಮಾತ್ರವಲ್ಲ, ಅದೇ ಈಗ ಹಾಡಿ ಹೊಗಳೋದಕ್ಕೆ ಮುಂದಾಗ್ತಾ ಇದ್ದೀಯ.
ಏನು? ಹಾ ಹೌದು.
ನಿನ್ನ ಅಂತರಂಗದ ಮಾತು ಎಂಥದ್ದು ಎನ್ನುವುದಾಗಿ ಚೆನ್ನಾಗಿ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ.
ಹಾ ಏನು?
ಯಾವ ರೀತಿಯಲ್ಲಿ ಕೇಳಿದ್ರೆ, ರುದ್ರಭೂಷಣ ನನ್ನ ರೂಪಕ್ಕೆ ಸೋತಿದ್ದಾನೆ, ರುದ್ರಭೂಷಣ ನನ್ನ ಗುಣಕ್ಕೆ ಸೋತಿದ್ದಾನೆ, ನನ್ನ ಹೆಣ್ಣವೆದ್ದು ಪ್ರೀತಿ ಮಾಡಿದ್ದಾನೆ ಎನ್ನುವುದಾಗಿ ನಿನ್ನ ತರ್ಕ.
ಹಾ ಹೌದು. ಹಾ ಹಾ ಹೌದು.
ಸತ್ಯವಾದಂಥ ವಿಚಾರ ಅದಲ್ವೇ?
ಮತ್ತೆ ನಾಟಕ ಏನದು?
ಅದೆಲ್ಲ ನಾಟಕ. ವಾಸ್ತವ ಏನು ಕೇಳು. ಈಗಾಗಲೇ ಹೇಮ ಮಾಲಿನಿಯ ಮಾತನ್ನು ಕೇಳಿ ನಿನ್ನನ್ನು ಪ್ರೀತಿ ಮಾಡಿದ್ದೇನೆ.
ಹಾ ಹಾ ಹಾ
ಮನಸಾರ ನಾನು ನಿನ್ನನ್ನು ಪ್ರೀತಿ ಮಾಡಿದ್ದೆಲ್ಲ.
ಮತ್ತೆ
ಏನು ಸಂದಿಗ್ಧತೆ ಉಂಟಾಯಿತು?
ಹಾ
ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಬೇಕಾದ ಅನಿವಾರ್ಯ ಪರಿಸ್ಥಿತಿ ಇಲ್ಲ ದುಸ್ಥಿತಿ ನನ್ನ ಪಾಲಿಗೆ ಒದಗಿ ಬಂತು.
ಹಾ ಹಾ ಮತ್ತೆ ಹೇಗೆ?
ವಿಚಾರ ಅದಲ್ವ? ಇನ್ನು ಮುಂದೆ ಹೇಗೆ ಕೇಳು. ನಾನು ಹೇಳಿದಾಗ ನೀನು ಕೇಳಿಕೊಂಡು ಬಿದ್ದು ಬಿದ್ದಿರಬೇಕು.
ಹಾ ಹಾ
ಯಾವ ರೀತಿಯಲ್ಲಿ ಕೇಳಿದ್ರೆ, ಇನ್ನು ಮುಂದೆ ನಾನು ನಿನಗೆ ಗಂಡನಲ್ಲ, ನೀನು ನನಗೆ ಹೆಂಡತಿಯಲ್ಲ.
ಅಯ್ಯೋ.
ಅಷ್ಟು ಮಾತ್ರವಲ್ಲ, ನಿನ್ನ ಗರ್ಭಕ್ಕೆ ಕಾರಣ ನಾನಲ್ವೇ?
ಹಾ
ನಿನಗಿಲ್ಲಿ ಜಾಗ ಇಲ್ಲ. ನಡ ನಡ, ಹೋಗ ಹೇಳಿದ್ದೇನೆ, ನಡ ನಡ.
ನಾನು ಹೋಗುದಿಲ್ಲ, ಇಲ್ಲೇ ಇರ್ತೇನೆ. ನಾನು ಹೋಗುದಿಲ್ಲ, ಹೋಗುದಿಲ್ಲ, ಇಲ್ಲ ನಾನು ಹೋಗುದಿಲ್ಲ, ಇಲ್ಲ ನಾನು ಹೋಗುದಿಲ್ಲ. ನಾನು
ನಿನ್ನ ಜನ್ಮಕ್ಕಿಷ್ಟು ಎಷ್ಟೇ ಬಾಯಿಗೆ ಬಂದಕ್ಕೆ ಪಟಾಯಿಸಿದರೂ ಕೂಡ ಬೆನ್ನ ಹಿಂದೆ ಬಿದ್ದಂತ ಬೇತಾಳದ ರೀತಿಯಲ್ಲಿ ಗಂಡ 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 ಎನ್ನುವುದಾಗಿ ಬರ್ತಾ ಇದೆಯಲ್ಲ, ಸರಿಯಾಗಿ ಹತ್ತಿರ ಕೇಳು. ಇನ್ನೊಮ್ಮೆ ಗಂಡ ಎನ್ನುವುದಾಗಿ ಬಂದದ್ದಾದ್ರೆ ಹಿಡಿದಂತ ಕಡಕದಿಂದ ಕಂಠ ತರ್ತಾನೆ. ಜಾಗೃತ ಜತನ. ಹಾಗೆ ಅಣ್ಣನಲ್ಲಿ ಹೋಗಿ ಹೇಳು.
ಪ್ರಾರಬ್ಧ ಅಂತ ಹೇಳಿದ್ರೆ ಇದೇ ಅಲ್ವ? ಇದನ್ನು ನಾನು ಅನುಭವಿಸಲೇಬೇಕು. ಏನೇ ಆದ್ರೂ ಇದ್ರ ಮನುಷ್ಯನಾದವ ಆಶಾವಾದಿಯಾಗಿ ಬದುಕಬೇಕು. ಇಂತಲ್ಲ ನಾಳೆ ಆದ್ರೂ ನನ್ನವರು ಬದಲಾಗ್ತಾರಲ್ಲ, ಆ ನಿರೀಕ್ಷೆಯಲ್ಲಿ ನಾನು ಇರ್ತೇನಂತೆ.